ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಸಿನಿಮಾಗಳಲ್ಲಿ ನೋಡಿರ್ತೀರಾ, ಪೊಲೀಸರು ಅಥವಾ ಸಿಬಿಐನವರು ವಿಲನ್ ಮನೆಗೆ ರೇಡ್ ಮಾಡಕ್ ಹೋದಾಗ ವಿಲನ್ ಹಿಂಬಾಗಿಲಿಂದ ಓಡಿ ಹೋಗ್ತಾನೆ ಅಥವಾ ಸಾಕ್ಷಿಗಳನ್ನ ನಾಶ ಮಾಡೋಕೆ ಟ್ರೈ ಮಾಡ್ತಾನೆ. ಆದ್ರೆ ಇವತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆದದ್ದು ಸಿನಿಮಾ ಅಲ್ಲ, ಅದು real life high voltage drama. ಸಾಮಾನ್ಯವಾಗಿ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ಎಂತ ದೊಡ್ಡ ಲೀಡರ್ ಆದ್ರೂ ಬೆದರ್ತಾರೆ. ಆದ್ರೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ದೀದಿ ಬೆದರೋದ್ ಒಂದ್ ಕಡೆ ಇರ್ಲಿ, ಇಡಿ ಅಧಿಕಾರಿಗಳು ರೇಡ್ ಮಾಡ್ತಾಗಿದ್ದ ಜಾಗಕ್ಕೆ ತಾವೇ ಖುದ್ದಾಗಿ ನುಗ್ಗಿದ್ದಾರೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ಇಡಿ ಅಧಿಕಾರಿಗಳು ರೇಡ್ ಮಾಡ್ತಾ ಇದ್ದ ಕಟ್ಟಡಕ್ಕೆ ಮುಖ್ಯಮಂತ್ರಿಯೇ ಎಂಟ್ರಿ ಕೊಟ್ಟು ಅಲ್ಲಿಂದ ಕೆಲವು ಪ್ರಮುಖ ದಾಖಲೆಗಳನ್ನ ಮತ್ತು ಹಾರ್ಡ್ ಡಿಸ್ಕ್ಗಳನ್ನ ಎತ್ತಾಕೊಂಡು ಹೋಗಿದ್ದಾರೆ ಅನ್ನೋ ಸುದ್ದಿ ಈಗ ದೆಹಲಿಯಿಂದ ಹಿಡಿದು ಕೋಲ್ಕತ್ತಾವರೆಗೂ ಭೂಕಂಪವನ್ನ ಸೃಷ್ಟಿಸಿದೆ. ಅಷ್ಟಕ್ಕೂ ಆ ಕಟ್ಟಡದಲ್ಲಿ ಇದ್ದಿದ್ದಾದ್ರೂ ಏನು? ಮಮತಾ ಬ್ಯಾನರ್ಜಿ ಅಷ್ಟೊಂದು ಅರ್ಜೆಂಟಾಗಿ ಅಲ್ಲಿಗೆ ಹೋಗಿದ್ದಾದ್ರೂ ಯಾಕೆ? ಅಮಿತ್ ಶಾ ಅವರ ಮಾಸ್ಟರ್ ಪ್ಲಾನ್ಗೆ ಮಮತಾ ದೀದಿ ಕೊಟ್ಟ ಈ ಕೌಂಟರ್ ಅಟ್ಯಾಕ್ ಏನು? ಇದು ಕೇವಲ ರಾಜಕೀಯನಾ ಅಥವಾ ಇದರ ಹಿಂದೆ ಕೋಟ್ಯಾಂತರ ರೂಪಾಯಿಯ ಕಲ್ಲಿದ್ದಲಿನ ಹಗರಣ ಏನಾದ್ರೂ ಇದೆಯಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪಶ್ಚಿಮ ಬಂಗಾಳದ ಈ ರೋಚಕ ದೀದಿ ವರ್ಸಸ್ ಇಡಿ ಕಾದಾಟವನ್ನ ಮತ್ತು ಐಪ್ಯಾಕ್ ಟೀಮ್ ಮೇಲಿನ ದಾಳಿಯ ಅಸಲಿ ಸತ್ಯವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಈ ಕತೆ ಶುರುವಾಗೋದು ಕೋಲ್ಕತ್ತಾದ ಆನಂದಪುರ ಅನ್ನೋ ಏರಿಯಾದಿಂದ. ಅಲ್ಲಿ ಒಂದು ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗ್ನಲ್ಲಿ ಇರೋದು ಯಾರು ಗೊತ್ತಾ? ಐಪ್ಯಾಕ್ ಟೀಮಿನ ಪ್ರಮುಖ ಸದಸ್ಯರು. ನಿಮ್ಮೆಲ್ಲರಿಗೂ ಪ್ರಶಾಂತ್ ಕಿಶೋರ್ ಹೆಸರು ಗೊತ್ತಾಗಿದೆ. ದೇಶದಲ್ಲಿ ಮೋದಿ ಅವರಿಂದ ಹಿಡಿದು ಜಗನ್ಮೋಹನ್ ರೆಡ್ಡಿಯವರೆಗೂ, ಮಮತಾ ಬ್ಯಾನರ್ಜಿ ಅವರಿಂದ ಹಿಡಿದು ಸ್ಟಾಲಿನ್ವರೆಗೂ ಎಲ್ಲರನ್ನೂ ಗೆಲ್ಲಿಸಿದ ಕೀರ್ತಿ ಈ ಐಪ್ಯಾಕ್ ಸಂಸ್ಥೆಗೆ ಸಲ್ಲತ್ತೆ. ಸದ್ಯಕ್ಕೆ ಪ್ರಶಾಂತ್ ಕಿಶೋರ್ ರಾಜಕೀಯಕ್ಕೆ ಬಂದಿರೋದ್ರಿಂದ ಈ ಐಪ್ಯಾಕ್ ಟೀಮನ್ನ ಈಗ ಮುನ್ನಡೆಸ್ತಾ ಇರೋದು ಪ್ರತೀಕ್ ಜೈನ್ ಅನ್ನೋ ವ್ಯಕ್ತಿ. ಇದೇ ಪ್ರತೀಕ್ ಜೈನ್ ಟಿಎಂಸಿ ಪಕ್ಷದ ಡಿಜಿಟಲ್ ವಿಂಗ್ ಅಥವಾ IT ಸೆಲ್ಲಿನ ಹೆಡ್ ಕೂಡ ಹೌದು ಅಂತ ಹೇಳಲಾಗ್ತಾಗಿದೆ. ವಿಷಯ ಏನು ಅಂದ್ರೆ, ಇಡಿ ಅಧಿಕಾರಿಗಳು ಏಕಕಾಲದಲ್ಲಿ ಪಶ್ಚಿಮ ಬಂಗಾಳದ ಆರು ಕಡೆ ಮತ್ತು ದೆಹಲಿಯ ನಾಲ್ಕು ಕಡೆ ದಾಳಿಯನ್ನ ನಡೆಸಿದ್ದಾರೆ. ಇದು ಯಾವುದೋ ಚಿಕ್ಕ ಪುಟ್ಟ ಕೇಸಲ್ಲ ಸ್ನೇಹಿತರೆ, ಇದು ಕೋಟ್ಯಾಂತರ ರೂಪಾಯಿಯ ಕೋಲ್ ಮೈನಿಂಗ್ ಸ್ಕ್ಯಾಮ್. ಈ ಹಗರಣದ ತನಿಖೆ ಮಾಡ್ತಾ ಮಾಡ್ತಾ ಇಡಿ ಅಧಿಕಾರಿಗಳು ಈ ಐಪ್ಯಾಕ್ ಟೀಮಿನ ಸದಸ್ಯರ ಮನೆ ಮತ್ತು ಆಫೀಸ್ ಮೇಲೆ ರೇಡನ್ನ ಮಾಡಿದ್ದಾರೆ. ಯಾವಾಗ ಇಡಿ ಅಧಿಕಾರಿಗಳು ಆಫೀಸ್ ಒಳಗೆ ಹೋದ್ರೋ ಅಲ್ಲಿಗೆ ಸಿಡಿಲಿನಂತೆ ಎಂಟ್ರಿ ಕೊಟ್ಟವರು ಬೇರೆ ಯಾರು ಅಲ್ಲ, ಸ್ವತಃ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ. ಇಲ್ಲೇ ಇರೋದು ನೋಡಿ ಅಸಲಿ ಟ್ವಿಸ್ಟ್. ಸಾಮಾನ್ಯವಾಗಿ ಒಂದ್ ಕಡೆ IT ಅಥವಾ ಇಡಿ ರೇಡ್ ನಡೀತಾಗಿದೆ ಅಂದ್ರೆ ಅಲ್ಲಿಗೆ ಆ ಮನೆಯವರನ್ನ ಬಿಟ್ರೆ ಬೇರೆ ಯಾರಿಗೂ ಎಂಟ್ರಿ ಇರಲ್ಲ. ಕಾನೂನು ಪ್ರಕಾರ ತನಿಖೆ ಮುಗಿಯೋವರೆಗೂ ಯಾರು ಒಳಗೆ ಹೋಗಾಗಿಲ್ಲ, ಹೊರಗೆ ಬರ ಹಾಗೂ ಇಲ್ಲ. ಆದ್ರೆ ಮಮತಾ ಬ್ಯಾನರ್ಜಿ ಅವರು ತಮ್ಮ ಪಶ್ಚಿಮ ಬಂಗಾಳದ ಸ್ಟೇಟ್ ಪೊಲೀಸ್ ಪಡೆಯನ್ನ ಕರ್ಕೊಂಡು ನೇರವಾಗಿ ಆ ಕಟ್ಟಡದ ಒಳಗೆ ನುಗ್ಗಿದ್ದಾರೆ. ವರದಿಗಳ ಪ್ರಕಾರ ಅಲ್ಲಿ ಒಳಗಡೆ ಹೋದ ಮಮತಾ ಬ್ಯಾನರ್ಜಿ ಅವರು ಸುಮ್ಮನೆ ಮಾತಾಡಿ ಬಂದಿಲ್ವಂತೆ. ಅಲ್ಲಿ ಇಡಿ ಅಧಿಕಾರಿಗಳು ಸೀಸ್ ಮಾಡಬೇಕಾಗಿದ್ದ ಕೆಲವು ಪ್ರಮುಖ ದಾಖಲೆಗಳು ಮತ್ತು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂದ್ರೆ ಹಾರ್ಡ್ ಡಿಸ್ಕ್ಗಳನ್ನ ತಮ್ಮ ವಶಕ್ಕೆ ತಗೊಂಡಿದ್ದಾರೆ. ಅಲ್ಲಿಗಿದ್ದ ಇಡಿ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಎದುರುಗಡೆ ನಿಂತಿರೋದು ರಾಜ್ಯದ ಸಿಎಂ, ಜೊತೆಗೆ ನೂರಾರು ಜನ ಲೋಕಲ್ ಪೊಲೀಸರು. ಒಂದು ರೀತಿಯಲ್ಲಿ ಅಲ್ಲಿ ಕೇಂದ್ರದ ತನಿಖಾ ಸಂಸ್ಥೆಯನ್ನ ಬೆದರಿಸೋ ಕೆಲಸ ನಡೀತು ಅಂತ ವಿಪಕ್ಷಗಳು ಆರೋಪವನ್ನು ಮಾಡ್ತಾಗಿವೆ. ಯೋಚನೆ ಮಾಡಿ, ಒಂದ್ ವೇಳೆ ಆ ಹಾರ್ಡ್ ಡಿಸ್ಕ್ನಲ್ಲಿ ಏನೂ ಇರ್ಲಿಲ್ಲ ಅಂದ್ರೆ ಅಥವಾ ಮಮತಾ ಬ್ಯಾನರ್ಜಿ ಅವರಿಗೆ ಭಯ ಇರ್ಲಿಲ್ಲ ಅಂದ್ರೆ ಅವರು ಯಾಕೆ ಅಷ್ಟೊಂದು ರಿಸ್ಕ್ ತಗೊಂಡು ಪ್ರೋಟೋಕಾಲ್ ಅನ್ನ ಮುರಿದು ಒಳಗೆ ಹೋಗ್ತಾಗಿದ್ರು? ಅಲ್ಲಿಂದ ದಾಖಲೆಗಳನ್ನ ತಂದು ಹೊರಗೆ ಬರುವಂತಹ ಅವಶ್ಯಕತೆಯಾದ್ರೂ ಏನಿತ್ತು? ಅವರು ಹೊರಗೆ ಬಂದ ಮೇಲೆ ಕೊಟ್ಟಂತಹ ಹೇಳಿಕೆ ಇನ್ನೂ ರೋಚಕವಾಗಿದೆ. ಬಿಜೆಪಿಯವರು ನಮ್ಮ ಚುನಾವಣಾ ತಂತ್ರಗಳನ್ನ ಕದಿಯೋಕೆ ಬಂದಿದ್ದಾರೆ ಅಂತ ದೀದಿ ಹೇಳ್ತಾಗಿದ್ದಾರೆ. ಮಮತಾ ಬ್ಯಾನರ್ಜಿಯವರ ವಾದ ಏನು ಅಂದ್ರೆ, ನೋಡಿ, ಲೋಕಸಭೆ ಚುನಾವಣೆ ಹತ್ರ ಬರ್ತಾಗಿದೆ, ನಾವು ಯಾವ ಅಭ್ಯರ್ಥಿಗಳನ್ನ ನಿಲ್ಲಿಸ್ತೀವಿ, ನಮ್ಮ ಸ್ಟ್ರಾಟಜಿಗೇನು, ನಮ್ಮ ಹತ್ರ ಇರೋ ಡೇಟಾಗೇನು ಅನ್ನೋದನ್ನ ತಿಳ್ಕೊಳ್ಳೋಕೆ ಅಮಿತ್ ಶಾ ಅವರು ಇಡಿ ಅಧಿಕಾರಿಗಳನ್ನ ಕಳಿಸಿದ್ದಾರೆ. ಅವರು ಬಂದಿರೋದು ಹಗರಣದ ತನಿಖೆಗಲ್ಲ, ನಮ್ಮ ಪಕ್ಷದ ಸೀಕ್ರೆಟ್ಸ್ಗಳನ್ನ ಕದಿಯೋದಕ್ಕೆ. ಅದಕ್ಕೆ ನಾನು ಹೋಗಿ ಆ ಹಾರ್ಡ್ ಡಿಸ್ಕ್ಗಳನ್ನ ಕಾಪಾಡ್ಕೊಂಡು ಬಂದೆ. ಕೇಳಕ್ಕಿದು ಒಂದು ಹಂತಕ್ಕೆ ಲಾಜಿಕ್ ಅಂತ ಅನ್ನಿಸ್ಬಹುದು, ಆದ್ರೆ ನಾವು ಸ್ವಲ್ಪ ಡೀಪ್ ಆಗಿ ಯೋಚನೆ ಮಾಡಿದ್ರೆ ಇಲ್ಲೊಂದು ದೊಡ್ಡ ವೈಫಲ್ಯ ಕಾಣಿಸುತ್ತೆ. ಸ್ನೇಹಿತರೆ, ಇದರ ಟೈಮಿಂಗ್ ಅನ್ನ ನೋಡಿ. ಈ ಕೋಲ್ ಸ್ಕ್ಯಾಮ್ ಅಥವಾ ಕಲ್ಲಿದ್ದಲು ಹಗರಣದ ತನಿಖೆ ಶುರುವಾಗಿದ್ದು ಇವತ್ತ ನೆನ್ನೆನಾ ಅಲ್ಲ, ಇದು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲೇ ಶುರುವಾದಂತಹ ಕೇಸ್. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಸಿಬಿಐ ಮತ್ತು ಇಡಿ ಅಧಿಕಾರಿಗಳು ಮಮತಾ ಬ್ಯಾನರ್ಜಿಯವರ ಅಣ್ಣನ ಮಗ ಅಂದ್ರೆ ಅವರ ಸೋದರಳಿಯ ಅಭಿಷೇಕ್ ಬ್ಯಾನರ್ಜಿ ಅವರ ಪತ್ನಿ ರುಜಿರಾ ಬ್ಯಾನರ್ಜಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ರು. ಅಂದ್ರೆ ಈ ಕೇಸ್ ತುಂಬಾನೇ ಹಳೆದು. ಇಡಿ ಅನ್ನೋದು ಹಣಕಾಸಿನ ಅಕ್ರಮವನ್ನ ತಡೆಗಟ್ಟುವಂತಹ ಸಂಸ್ಥೆ. ಅವರಿಗೆ ನಿಮ್ಮ ಚುನಾವಣಾ ಅಭ್ಯರ್ಥಿ ಯಾರು ಅನ್ನೋದ್ರಿಂದ ಏನ್ ಲಾಭ? ಅವರಿಗೆ ಬೇಕಾಗಿರೋದು ಮನಿ ಟ್ರಯಲ್, ಅಂದ್ರೆ ಹಣ ಎಲ್ಲಿಂದ ಬಂತು ಎಲ್ಲಿಗೆ ಹೋಯ್ತು ಅನ್ನೋದಷ್ಟೇ. ಹಾಗಾದ್ರೆ ಮಮತಾ ಬ್ಯಾನರ್ಜಿ ಅವರು ಯಾಕೆ ಅಷ್ಟೊಂದು ಗಾಬರಿಯಾಗಿದ್ರು? ವಿಶ್ಲೇಷಕರ ಪ್ರಕಾರ ಆ ಹಾರ್ಡ್ ಡಿಸ್ಕ್ಗಳಲ್ಲಿ ಬರೀ ಎಲೆಕ್ಷನ್ ಸ್ಟ್ರಾಟಜಿ ಮಾತ್ರ ಇರಲಿಲ್ಲ, ಬದಲಾಗಿ ಹಗರಣದ ಹಣ ಹೇಗೆ ಐಪ್ಯಾಕ್ ಮೂಲಕ ಅಥವಾ ಬೇರೆ ಬೇರೆ ಮಾರ್ಗಗಳ ಮೂಲಕ ಎಲ್ಲಿಗೆ ಸೇರಿದೆ ಅನ್ನೋದರ ಬಗ್ಗೆ ಸ್ಫೋಟಕ ಮಾಹಿತಿ ಇತ್ತ ಅನ್ನೋ ಅನುಮಾನ ಈಗ ಬಲವಾಗ್ತಾಗಿದೆ. ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗೋದಾದ್ರೆ ಅಸಲಿಗೆ ಏನಿದು ಸ್ಕ್ಯಾಮ್? ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಇಸಿಎಲ್ ಅಂದ್ರೆ ಈಸ್ಟರ್ನ್ ಕೋಲ್ಫೀಲ್ಡ್ ಲಿಮಿಟೆಡ್ಗೆ ಸೇರಿದ ಗಣಿಗಳಿಂದ ಅಕ್ರಮವಾಗಿ ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಕಲ್ಲಿದ್ದಲನ್ನ ಕದ್ದು ಮಾರಾಟ ಮಾಡಲಾಗಿದೆ ಅನ್ನೋ ಆರೋಪ ಇತ್ತು. ಈ ಕಲ್ಲಿದ್ದಲನ್ನ ಕದ್ದು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಮಾರಿ ಆ ಹಣವನ್ನ ಬೇರೆ ಬೇರೆ ಕಡೆಗಳಲ್ಲಿ ಹೂಡಿಕೆ ಮಾಡಲಾಗಿದೆ. ಈ ಹಗರಣದಲ್ಲಿ ಟಿಎಂಸಿ ಪಕ್ಷದ ದೊಡ್ಡ ದೊಡ್ಡ ತಲೆಗಳೇ ಇವೆ ಅನ್ನೋದು ಬಿಜೆಪಿಯ ಆರೋಪವಾಗಿದೆ. ಪ್ರಮುಖವಾಗಿ ಮಮತಾ ಬ್ಯಾನರ್ಜಿಯವರ ಬಲಗೈ ಬಂಟ, ಅವರ ಉತ್ತರಾಧಿಕಾರಿ ಅಂತಲೇ ಕರೆಯಲ್ಪಡುವ ಅಭಿಷೇಕ್ ಬ್ಯಾನರ್ಜಿಯವರ ಹೆಸರು ಈ ಕೇಸ್ನಲ್ಲಿ ಕೇಳಿ ಬರ್ತಾಗಿದೆ. ಈಗ ಇಡಿ ಅಧಿಕಾರಿಗಳ ವಾದ ಏನಂದ್ರೆ, ಈ ಅಕ್ರಮ ಕಲ್ಲಿದ್ದಲು ಮಾರಾಟದಿಂದ ಬಂದ ಕೋಟ್ಯಾಂತರ ರೂಪಾಯಿ ಹಣ ಹವಾಲಾ ರೂಪದಲ್ಲಿ ಅಥವಾ ಕನ್ಸಲ್ಟೆನ್ಸಿ ಫೀಸ್ ರೂಪದಲ್ಲಿ ಐಪ್ಯಾಕ್ನಂತಹ ಸಂಸ್ಥೆಗಳಿಗೆ ಅಥವಾ ಅದರ ನಿರ್ವಾಹಕರಿಗೆ ತಲುಪಿರಬಹುದು. ಆ ಹಣ ಎಲ್ಲಿ ಹೋಯ್ತು ಅನ್ನೋದನ್ನ ಹುಡ್ಕೋಕೆ ಅವರು ರೈಡನ್ನ ಮಾಡಿದ್ರು. ಆದ್ರೆ ರೇಡ್ ನಡೆದು ಸಾಕ್ಷಿ ಸಿಗೋ ಟೈಮ್ನಲ್ಲೇ ದೀದಿ ಎಂಟ್ರಿ ಕೊಟ್ಟು ಗೇಮನ್ನ ಚೇಂಜ್ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ವಿಷಯ ಏನಂದ್ರೆ, ಇದು ಬರೀ ಒಂದು ರೇಡ್ ಅಲ್ಲ, ಇದೊಂದು ರಾಜಕೀಯ ಯುದ್ಧ. ಒಂದ್ ಕಡೆ ಅಮಿತ್ ಶಾ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ಮಾಡಿದವರು ಯಾರೇ ಆಗಿರ್ಲಿ ಬಿಡಲ್ಲ ಅಂತ ಹೇಳ್ತಾಗಿದೆ. ಇನ್ನೊಂದ್ ಕಡೆ ಮಮತಾ ಬ್ಯಾನರ್ಜಿ ನೀವೇನೇ ಮಾಡಿದ್ರು ನಾನು ಜಗ್ಗಲ್ಲ, ಇದು ಸೇಡಿನ ರಾಜಕೀಯ ಅಂತ ನೇರ ಸವಾಲನ್ನ ಹಾಕ್ತಾಗಿದ್ದಾರೆ. ಆದ್ರೆ ಕಾನೂನಿನ ಪ್ರಕಾರ ನೋಡೋದಾದ್ರೆ ಒಂದು ತನಿಖಾ ಸಂಸ್ಥೆಯ ಕೆಲಸಕ್ಕೆ ಅಡ್ಡಿಪಡಿಸೋದು, ಸಾಕ್ಷ್ಯಗಳನ್ನ ತೆಗೆದುಕೊಂಡು ಹೋಗೋದು ಗಂಭೀರವಾದ ಅಪರಾಧವಾಗುತ್ತೆ. ಬಿಜೆಪಿ ನಾಯಕರು ಈಗಾಗಲೇ ಪ್ರಶ್ನೆಯನ್ನ ಮಾಡ್ತಾಗಿದ್ದಾರೆ. ಮಮತಾ ದೀದಿ, ನಿಮಗೆ ಕಳ್ಳನ ಮನಸ್ಸು ಹುಳ್ಳಿಗೆ ಅನ್ನೋ ತರ ಯಾಕೆ ಆಡ್ತಾಗಿದ್ದೀರಾ? ತಪ್ಪು ಮಾಡಿಲ್ಲ ಅಂದ್ರೆ ದಾಖಲೆಗಳನ್ನ ಯಾಕೆ ಎತ್ತಾಕೊಂಡ್ ಬಂದ್ರಿ? ಅದ್ರಲ್ಲಿ ಅಂತದ್ದೇನಿತ್ತು? ಯಾರ ಹೆಸರುಗಳಿಗಿತ್ತು? ವಿಶ್ಲೇಷಕರು ಹೇಳೋ ಪ್ರಕಾರ ಮುಂದಿನ ದಿನಗಳಲ್ಲಿ ಪಶ್ಚಿಮ ಬಂಗಾಳದ ರಾಜಕೀಯದಲ್ಲಿ ದೊಡ್ಡ ಭೂಕಂಪಗಳೇ ಆಗಬಹುದು. ಮಮತಾ ಬ್ಯಾನರ್ಜಿಯವರ ಆಪ್ತರು ಅಥವಾ ಸ್ವತಃ ಐಪ್ಯಾಕಿನ ಪ್ರಮುಖರು ಅರೆಸ್ಟ್ ಆಗೋ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಇಡಿ ಸುಮ್ಮನೆ ಕೂರೋದಿಲ್ಲ, ಅವರು ಕೋರ್ಟ್ ಮೆಟ್ಟಿಲೇರಬಹುದು, ಸಾಕ್ಷ್ಯನಾಶದ ಕೇಸನ್ನು ಸಹ ಹಾಕಬಹುದು. ಒಟ್ನಲ್ಲಿ ಎಲೆಕ್ಷನ್ ಹತ್ರ ಬರ್ತಾ ಇದ್ದಂಗೆ ಇಡಿ IT active ಆಗುತ್ತೆ ಅನ್ನೋದು ಒಂದು ವಾದ. ಆದ್ರೆ ತಪ್ಪು ಮಾಡಿದವರು ಎಲೆಕ್ಷನ್ ಇದೆ ಅಂತ ತಪ್ಪಿಸ್ಕೊಳ್ತಾರೆ ಅನ್ನೋದು ಇನ್ನೊಂದು ವಾದ. ಇಲ್ಲಿ ಮಮತಾ ಬ್ಯಾನರ್ಜಿಯವರು ಮಾಡಿದ್ದು ಸರಿನಾ? ಒಬ್ಬ ಮುಖ್ಯಮಂತ್ರಿಯಾಗಿ ತನಿಖೆಗೆ ಸಹಕರಿಸೋದನ್ನ ಬಿಟ್ಟು ಹೀಗೆ ಫೋರ್ಸ್ಫುಲ್ ಆಗಿ ನುಗ್ಗಿ ಡಾಕ್ಯುಮೆಂಟ್ಸ್ಗಳನ್ನ ತಂದಿದ್ದು ಎಷ್ಟರ ಮಟ್ಟಿಗೆ ಸರಿ? ಇದರಿಂದ ಅವರು ತಮ್ಮನ್ನ ತಾವು ರಕ್ಷಿಸಿಕೊಳ್ತಾ ಇದ್ದಾರಾ ಅಥವಾ ಇದು ಅವರ ಭಯವನ್ನ ತೋರಿಸ್ತಾ ಇದೆಯಾ? ಇದರ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.